ಹಾಯ್ ಹಾಲ್, ಈ ವಿಡಿಯೋಸ್ ಬಂದು ಫಲಪುಷ್ಪ ಪ್ರದರ್ಶನದ್ದು ಫ್ಲವರ್ ಶೋ ವಿಡಿಯೋ. ವರ್ಷಕ್ಕೊಂದ್ಸಲ ಮಂಡ್ಯದಲ್ಲಿ ಫ್ಲವರ್ ಶೋ ನಡೆಯುತ್ತೆ. ಜಾನ್ ಜನವರಿ ಎಂಡ್ ಇಲ್ಲ ಅಂದರೆ ಫೆಬ್ರವರಿ ಸ್ಟಾರ್ಟಿಂಗ್ ವೀಕಲ್ಲೇ ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ ಮಂಡ್ಯದಲ್ಲಿ. ನಾವು ಸಂಡೇ ಒಂದು ಸೆವೆನ್ ಓ ಕ್ಲಾಕಿಗೆ ಹೋಗಿದ್ವಿ ಫ್ಲವರ್ ಶೋ ನೋಡ್ಕೊಬರೋಣ ಅಂದ್ಬಿಟ್ಟು. ನಾನು, ನಮ್ಮ ಅಕ್ಕ, ನನ್ನ ತಮ್ಮ ಮತ್ತು ಋತ್ವಿ ಎಲ್ಲರೂ ಒಂದು ತ್ರೀ ಟು ಫೋರ್ ಡೇಸು ಕವಿತಕ್ಕ ಅವ್ರ ಮನೆಯಲ್ಲೇ ಸ್ಟೇ ಆಗೋಣ ಅಂದ್ಬಿಟ್ಟು ಮಂಡ್ಯಗೆ ಬಂದಿದ್ವಿ. ಸಾ ನಾವು ಬಂದು ಸ್ಯಾಟರ್ಡೇ ಆಫ್ಟರ್ನೂನೇ ಬಂದಿದ್ವಿ. ಬಟ್ ಫ್ಲವರ್ ಶೋಗೆ ಹೋಗಿದ್ದು ಸಂಡೇ ಸೆವೆನ್ ಓ ಕ್ಲಾಕಿಗೆ ಈವ್ನಿಂಗ್ ಹೋಗಿದ್ದು. ಸಂಡೇ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು, ತುಂಬ ಕ್ರೌಡ್ ಇತ್ತು. ಆಮೇಲೆ ಟಿಕೆಟ್ ಕೌಂಟ್ರಲ್ಲೂ ಅಷ್ಟೇ ತುಂಬ ಜನ ಇದ್ದರು. ಒಬ್ರಿಗೆ ಬಂದು ತರ್ಟಿ ರುಪೀಸು. ಸೊ ಟಿಕೆಟ್ ತೊಗೊಂಡು ಸ್ವಲ್ಪ ಮುಂದೆ ಹೋದ್ ಹೋದ್ವಿ. ಅಲ್ಲಿ ಒಂದು ಮಂಟಪ ಮಾಡಿಬಿಟ್ಟು ಗಣಪತಿ ವಿಗ್ರಹನ ಇಟ್ಟಿದ್ದರು. ಅದು ತುಂಬ ಚೆನ್ನಾಗಿತ್ತು. ಅಂದರೆ ಫ್ರಂಟ್ ಎಲ್ಲ ಫ್ಲವರ್ದು ಚಿಕ್ಕ ಚಿಕ್ಕದು ಪಾಟ್ಸ್ ಎಲ್ಲ ಇಟ್ಟಿದ್ದರು. ಅದೆಲ್ಲ ನೋಡಿಕೊಂಡು ಇವಾಗ ನಾವು ಒಳಗಡೆ ಹೋಗ್ತಿದ್ದೀವಿ. ಇಲ್ಲಿ ನೋಡ್ಬೋದು ತುಂಬ ಲೈಟಿಂಗ್ಸ್ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ನಾನು ಲಾಸ್ಟ್ ಟೈಮು ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದು ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಟು ತೌಸಂಡ್ ಫಿಫ್ಟೀನಲ್ಲಿ. ಆಫ್ಟರ್ ನೈನ್ ಇಯರ್ಸ್, ಟೆನ್ ಇಯರ್ಸೇ ಆಯಿತು. ಎಸ್, ಟು ತೌಸಂಡ್ ಫಿಫ್ಟೀನಲ್ಲಿ ನೋಡಿದ್ದಕ್ಕೆ ಈಗ ಟು ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ನಾನು ಫಲಪುಷ್ಪ ಪ್ರದರ್ಶನಕ್ಕೆ ಮಂಡ್ಯಕ್ಕೆ ಬಂದಿದ್ದೀನಿ ಫ್ಲವರ್ ಶೋಗೆ. ನೋಡಿ, ಋತ್ವಿ ಹಾಯ್ ಮಾಡ್ತಿದ್ದಾಳೆ. ಋತ್ವಿ, ಹಾಂ, ನಮ್ಮಕ್ಕ, ನನ್ನ ತಮ್ಮ, ನಂದಿನಿ, ಕವಿತಕ್ಕ ಮತ್ತು ಬಾವ, ಅಂದರೆ ಕವಿತಕ್ಕ ಅವ್ರ ಹಸ್ಬೆಂಡು ಮತ್ತು ಅವ್ರ ಪಾಪು ಮಯೂರ, ಕಾವ್ಯಕ್ಕ, ಕಾವ್ಯಕ್ಕನ ಮಗ ಪನ್ವಿತ್ತು, ಮತ್ತು ನಮ್ಮ ಚಿಕ್ಕಮ್ಮ ಹೋಗಿದ್ವಿ ಫ್ಲವರ್ ಶೋಗೆ. ಹೋದ್ವಿ, ತುಂಬ ಜನ ಇತ್ತು. ಇಲ್ಲಿ ಹೋದ್ ಒಳಗಡೆ ಹೋದ ತಕ್ಷಣವೇ ಇಲ್ಲಿ ಶ್ರೀರಂಗನಾಥ ಸ್ವಾಮಿದು ವಿಗ್ರಹನ ಇಟ್ಬಿಟ್ಟು ಸುತ್ತ ನೋಡಿ ಗಿಡಗಳನ್ನ ಮೊದಲೇ ಬೆಳೆಸ್ಕೊಂಡಿರ್ತಾರೆ ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆಯೇ. ಋತ್ವಿದು ಫೋಟೋಶೂಟ್ ಆಗಿದ್ದು ಕೂಡ ಇದೇ ಪ್ಲೇಸಲ್ಲೇ. ನಾವು ಆಲ್ರೆಡಿ ಫೋಟೋಶೂಟ್ ಮಾಡಿಸಿ ಒಂದು ಮಂತೇ ಆಯಿತು, ಒಂದು ಒಂದೂವರೆ ತಿಂಗಳೇ ಆಗಿರ್ಬೋದು. ಅವಾಗೆಲ್ಲ ಹೊಸಾದು ಗಿಡಗಳನ್ನೆಲ್ಲ ಹಾಕಿದ್ರು, ಒಳಗಡೆ ಅಷ್ಟು ಬಿಡ್ತಿರಲಿಲ್ಲ. ನೋಡಿ ಇವಾಗೆಲ್ಲ ಅದು ಹೂವು ಬಿಟ್ಟಿದೆ. ತುಂಬ ವೆರೈಟಿ ವೆರೈಟಿ ಗಿಡಗಳು, ಹೂವಿಂದು ಗಿಡಗಳೆಲ್ಲ ಹಾಕಿದರು. ಸೊ ಇಲ್ಲಿ ಎಂಟ್ರೆನ್ಸ್ ಅಂದರೆ ಒಳಗಡೆ ಬಂದ ತಕ್ಷಣವೇ, ಈ ಪಾರ್ಕ್ ಒಳಗಡೆ ಬಂದ ತಕ್ಷಣವೇ ಒಂದು ಮಂಟಪ ಥರ ಮಾಡಿಬಿಟ್ಟು ರಂಗನಾಥ ಸ್ವಾಮಿದು ವಿಗ್ರಹ ಇತ್ತು. ಫುಲ್ಲು ಈ ಪಾರ್ಕ್ ಸುತ್ತ ಲೈಟಿಂಗ್ ಡೆಕೋರೇಷನ್ಸು, ಅಲ್ಲಲ್ಲಿ ಚಿಕ್ಕ ಚಿಕ್ಕದು ವಾಟರ್ ಪೂಲ್ಸು, ಆಮೇಲೆ ಇವದು ಚಕ್ರ ಶೇಪಲ್ಲಿ ಒಂದು ಲೈಕ್ ಚಕ್ರ ಶೇಪಲ್ಲಿ ಇಟ್ಬಿಟ್ಟು ಸುತ್ತ ಅದಕ್ಕೆ ಲೈಟಿಂಗ್ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ಅದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಶೋ ಆಗ್ತಿತ್ತು. ಇಲ್ಲಿ ನೋಡ್ಬೋದು, ದೊಡ್ಡದು ಚಕ್ರ ಶೇಪಲ್ಲಿ ಇಟ್ಟಿದ್ರು. ನೆಕ್ಸ್ಟ್ ಇಲ್ಲಿ ಏನಂದರೆ ಒಂದು ಗಿಡಗಳನ್ನ ರೌಂಡ್ ಶೇಪಲ್ಲಿ ಹಾಕಿ ಹಾಕಿರ್ತಾರೆ. ಅದು ಹೂ ಬಿಟ್ಟಾಗ ಎಲ್ಲ ಥರ ಗಿಡಗಳನ್ನು ಹಾಕಿರ್ತಾರಲ್ವ, ಹಾಗಾಗಿ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ವಾಟರ್ ಫಾಲ್ಸ್ ಥರ ಚಿಕ್ಕದಿದೆ. ಅದು ಹೆಂಗೆ ಅಂದರೆ ಬಂಡೆ ಎಲ್ಲ ಕಲ್ಲಲ್ಲಿ ಇವರೇ, ಅದು ನಾವು ಟು ತೌಸಂಡ್ ಫಿಫ್ಟೀನಲ್ಲಿ ಇದ್ದಾಗಿಂದನೂ ಅದು ಹಾಗೆ ಇದೆ, ಬಂಡೆ ಥರ ಕಲ್ಲು. ಅದ್ರ ಮೇಲೆ ನೀರು ಬರೋ ಥರ ಮಾಡ್ತಾರೆ. ಅದು ಬಂದು ಪೂಲ್ ಒಳಗಡೆ ಬೀಳೋ ಥರ. ಮತ್ತು ಆ ಪೂಲ್ ಸುತ್ತಲೂ ವೆರೈಟಿ ವೆರೈಟಿದು ಗಿಡಗಳನ್ನ ಹಾಕಿರ್ತಾರೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಇಲ್ಲಿ ಫುಟ್ಪಾತ್ ಅಂದರೆ ನಡ್ಕೊಂಡು ಹೋಗೋ ದಾರಿಲೂ ಅಷ್ಟೇ ಆ ಕಡೆ ಈ ಕಡೆ ಈ ಚೆಂಡು ಹೂವು ಆಗಿರ್ಬೋದು, ಬೇರೆ ಬೇರೆದು ಗಿಡಗಳನ್ನೆಲ್ಲ ಬೆಳೆಸಿದ್ರು. ಇಲ್ಲಿ ಪನ್ನುದು ಮತ್ತು ಮಯೂರ್ ಅವ್ರದ್ದು ಫೋಟೋಸ್ ತಗೋತಿದ್ರು. ಇಲ್ಲಿ ತುಂಬ ಜನ ಬಂದಿರೋದ್ರಿಂದ ಫೋಟೋಸ್ ಎಲ್ಲ ಕಂಫರ್ಟಬಲಾಗಿ ತೊಗೊಳಕ್ಕಾಗೋದೇ ಇಲ್ಲ. ಯಾಕಂದರೆ ಆ ಕಡೆ ಈ ಕಡೆ ಓಡಾಡ್ತಾನೆ ಇರ್ತಾರೆ ಜನಗಳು. ಅವ್ರಿಗೂ ತೊಗೊಳಕ್ಕಾಗ್ತಿರ್ಲಿಲ್ಲ, ನಮಗೂ ಕೂಡ ತೊಗೊಳಕ್ಕಾಗ್ತಿರ್ಲಿಲ್ಲ. ಹಾಗೆ ಒಂದೆರಡು ಫೋಟೋಸ್ ಎಲ್ಲ ತೊಗೊಂಡ್ರು. ಆಮೇಲೆ ಇಲ್ಲಿ ನಮ್ಮ ಅಕ್ಕ ಋತ್ವಿಗೆ ಫೋಟೋಸ್ ತೆಗೆಯೋಣ ಅಂದ್ಬಿಟ್ಟು ಕೂರಿಸಿದ್ಲು. ಅವಳು ಒಂದೆರಡು ಒಂದೆರಡು ಹೂಗಳನ್ನ ಕಿತ್ತಾಕ್ಬಿಟ್ಲು. ಅದಕ್ಕೆ ಅಲ್ಲಿದ್ದಂಥ ಸೆಕ್ಯೂರಿಟಿ ಅವರು ಎತ್ಕೊಳ್ಳಿ ಎತ್ಕೊಳ್ಳಿ ಹೂವೆಲ್ಲ ಕೀಳ್ತಾಳೆ ಅಂತ ಅಂದ್ಬಿಟ್ರು. ಸೊ ಹಂಗಾಗಿ ಎತ್ಕೊಂಡ್ವಿ. ಆಮೇಲೆ ನಮ್ಮ ಆಂಟಿ ಎತ್ಕೊಂಡು ಒಂದೆರಡು ಫೋಟೋಸ್ ತೆಗೆಸ್ಕೊಂಡ್ರು. ನಾನು ಮತ್ತೆ ಆಯ್ ಮಾಡು ಅಂತ ಹೇಳ್ತಿದ್ದೆ, ಪರವಾಗಿಲ್ಲ ಅವಳು ಆಯ್ ಮಾಡಿದ್ಲು. ಆಮೇಲೆ ಅಲ್ಲಿ ಅವತ್ತು ರಿಪಬ್ಲಿಕ್ ಡೇ ಇತ್ತಲ್ವ, ಹಂಗಾಗಿ ಸ್ವಲ್ಪ ಫ ಅಂದರೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅದೆಲ್ಲ ಇತ್ತು ಹಿಂದೆ. ಅಂದರೆ ಫ್ಲವರ್ ಶೋ ನಡೀತಿತ್ತಲ್ಲ, ಅಲ್ಲಿ ಒಂದು ಆಹಾರ ಮೇಳ ಥರ ಚಿಕ್ಕದು ಫುಡ್ ಸ್ಟ್ರೀಟ್ ಥರ ಇತ್ತು. ಅದ್ರ ಪಕ್ಕನೇ ಒಂದು ಚಿಕ್ಕದು ಕಲಾಮಂದಿರ ಥರ ಒಂದು ಸ್ಟೇಜ್ ಹಾಕ್ಬಿಟ್ಟು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಇತ್ತು. ಅದು ಸೌಂಡು ಜೋರಾಗಿ ಬರ್ತಿತ್ತಲ್ವ, ಅದಕ್ಕೆ ಋತ್ವಿ ಡ್ಯಾನ್ಸ್ ಕೂಡ ಮಾಡ್ತಿದ್ಲು. ಆಮೇಲೆ ಮತ್ತೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏನೇನು ಶೇಪ್ ಇದೆ ಪಾರ್ಕ್ ಒಳಗಡೆ, ಅಂದರೆ ರೌಂಡ್ ಶೇಪ್ ಆಗಿರ್ಬೋದು, ಟ್ರಯಾಂಗಲ್ ಶೇಪು, ಅದು ಹೆಂಗಿದೆ ಅದೇ ಆ ಕಟ್ಟಡ ಚಿಕ್ಕ ಚಿಕ್ಕದು ಏನಿದೆ ಅದ್ರ ಅದು ಶೇಪ್ ಪ್ರಕಾರನೇ ಅವರು ತುಂಬ ಗಿಡಗಳನ್ನ ವೆರೈಟಿ ವೆರೈಟಿ ಗಿಡಗಳನ್ನ ಹಾಕಿದ್ದಾರೆ. ಮತ್ತು ಒಂದೊಂದ್ರದ್ದು ಹೆಸ್ರು ಗೊತ್ತಿಲ್ಲ ಅಂದ್ಬಿಟ್ಟು ಬೋರ್ಡ್ ಕೂಡ ಹಾಕಿದರು. ಆಮೇಲೆ ಇಲ್ಲಿ ಪನ್ನದು ಮಯೂರ ಅವ್ರದ್ದು ಎಲ್ಲರದ್ದು ಫೋಟೋಸ್ ತೆಗ್ಸಿದ್ಮೇಲೆ ಮೂರು ಜನದ್ದು ಒಂದೆರಡು ಫೋಟೋಸ್ ತೆಗೆಸ್ಕೊಂಡ್ರು. ಋತ್ವಿನ ಕೂರಿಸ್ಲಿಲ್ಲ, ಹೂವೆಲ್ಲ ಕೀಳ್ತಾಳೆ ಅಂದ್ಬಿಟ್ಟು ಪನ್ನು ಮತ್ತು ಮಯೂರ ಕೂರಿಸ್ಬಿಟ್ಟು ಪನ್ನು ಮತ್ತು ಮಯೂರನ ಋತ್ವಿನ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋಸ್ನ ತೆಗೆಸ್ಕೊಂಡ್ಳು. ತೆಗೆದ್ವಿ. ನೆಕ್ಸ್ಟು ಮತ್ತೆ ಇನ್ನೂ ಒಳಗಡೆ ಬಂದ್ವಿ. ಇಲ್ಲೂ ಅಷ್ಟೇ ಮಂಟಪದಲ್ಲಿ ಆಂಜನೇಯಂದು ವಿಗ್ರಹನ ಇಟ್ಬಿಟ್ಟು ಆಂಜನೇಯಂದು ವಿಗ್ರಹದ ಮುಂದೆ ಚಿಕ್ಕ ಚಿಕ್ಕದು ಪಾಟಲ್ಲಿ ಗಿಡಗಳನ್ನೆಲ್ಲ ಬೆಳೆಸಿರ್ತಾರಲ್ಲ, ಅದನ್ನೆಲ್ಲ ಇಟ್ಟಿದ್ರು. ಅಲ್ಲಿ ಆ ಮಕ್ಕಳನ್ನ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಪೇರೆಂಟ್ಸ್ಗಳು ಎಷ್ಟೊಂದು ಜನ ಫೋಟೋಸ್ನೆಲ್ಲ ತಗೋತಿದ್ರು. ನಾವು ಕೂಡ ಋತ್ವಿನ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಫೋಟೋಸ್ ತೆಗೆಯೋಣ ಅಂತ ಅಂದ್ಕೊಂಡ್ವಿ. ಅವಳಂತೂ ಅಲ್ಲಿದ್ದದ್ದು ಯಾವ ಹೂವೂ ಬಿಡ್ತಿರಲಿಲ್ಲ. ಅದಕ್ಕೆ ನಾವು ಅವಳು ಅಲ್ಲಿ ಮಧ್ಯದ ಅಂದರೆ ವಿಗ್ರಹದ ಮುಂದೆ ನಿಲ್ಸೋಕ್ಕೆ ಹೋಗಲಿಲ್ಲ. ಅಲ್ಲಿದ್ದಂತಹ ಹೂವು ಗಿಡಗಳನ್ನೆಲ್ಲ ಕಿತ್ತಾಕ್ಬಿಡ್ತಾಳೆ ಅಂದ್ಬಿಟ್ಟು. ನೆಕ್ಸ್ಟ್ ಇನ್ನೂ ಸ್ವಲ್ಪ ಮುಂದೆ ಬಂದ್ವಿ. ಅಂದರೆ ಈ ಫುಡ್ ಸ್ಟ್ರೀಟ್ ಇತ್ತಲ್ಲ, ಹಂಗೆ ಹಂಗೆ ಸ್ವಲ್ಪ ಮುಂದೆ ಬಂದ್ವಿ. ಅಲ್ಲಿ ನೀವು ನೋಡ್ಬೋದು, ಅಂದರೆ ಸೊಪ್ಪು, ತರಕಾರಿಗಳು, ಹಣ್ಣುಗಳು ಎಲ್ಲ ಇಟ್ಬಿಟ್ಟು ಅದ್ರ ಮುಂದೆ ಹೆಸ್ರುಗಳನ್ನ ಬರೆದಿರ್ತಾರೆ. ಅಂದರೆ ಯಾವುದಿದು, ಯಾವ ತಳಿ ಮತ್ತು ಇದ್ರದ್ದು ಏನು ಹೆಸರು ಅಂದ್ಬಿಟ್ಟು. ಅಂದರೆ ಕ್ಯಾರೆಟ್, ಬೀಟ್ರೂಟ್, ಟೊಮೊಟೊ, ತೆಂಗಿನಕಾಯಿ, ಅದೇ ಥರ ಹಣ್ಣು ಮತ್ತು ತರಕಾರಿಗಳು ಎರಡು ಹೆಸ್ರನ್ನು ಬರೆದು ಇಟ್ಟಿರ್ತಾರೆ. ಮತ್ತು ಇಲ್ಲಿ ಮುಂದೆ ಬಂದ್ವಿ. ಈ ಜಾಗನೇ ಫುಡ್ ಸ್ಟ್ರೀಟ್. ಫುಡ್ ಸ್ಟ್ರೀಟ್ ಅಂದರೆ ಅಂಥದ್ದೇ ಎಂತ ಇಲ್ಲ, ಒಂದೆರಡು ಪಾನಿಪುರಿ ಅಂಗಡಿಗಳು, ಗೋಬಿ, ಐಸ್ ಕ್ರೀಮು, ಆ ಥರ ಎಲ್ಲ ಇತ್ತು. ಆಮೇಲೆ ಇಲ್ಲಿ ರಾಗಿನಲ್ಲಿ, ರಾಗಿ ಹಿಟ್ಟಲ್ಲಿ ತುಂಬ ವೆರೈಟಿ ಆಫ್ ಫುಡ್ನ ಮಾಡಿರ್ತಾರೆ, ಅದನ್ನು ಕೂಡ ಮಾಡ್ತಿದ್ರು ಅಲ್ಲಿ. ಆಮೇಲೆ ನನ್ನ ತಮ್ಮ ಋತ್ವಿಗೆ ಒಂದು ಬಲೂನ್ ಕೊಡಿಸ್ದ. ಆಮೇಲೆ ಅವಳು ಹೆಂಗಿದ್ರು ಬಲೂನಲ್ಲಿ ಆಡಲ್ಲ ಅಂದ್ಬಿಟ್ಟು ಪನ್ನುಗೊಂದು ಮಯೂರಂಗೆ ಅಂದ್ಬಿಟ್ಟು ಅವರಿಗೆ ಇಬ್ರಿಗೂ ಒಂದೊಂದು ಅಂದ್ಬಿಟ್ಟು ಎರಡು ತೊಗೊಂಡ್ವಿ. ಬಲೂನ್ಸ್ ಎಲ್ಲ ತೊಗೊಂಡ್ಮೇಲೆ ಅಲ್ಲೇ ಒಂದು ಹೇಳಿದೆ ಅಲ್ವಾ, ಕಲಾಮಂದಿರ ಅಂತ ಒಂದು ಚಿಕ್ಕದು ಸ್ಟೇಜ್ ಹಾಕ್ಬಿಟ್ಟು ರಿಪಬ್ಲಿಕ್ ಡೇ ಇತ್ತಲ್ವ, ಹಾಗಾಗಿ ಮಂಡ್ಯದಲ್ಲಿ ಡ್ಯಾನ್ಸ್ ಕ್ಲಾಸ್ ಎಲ್ಲ ಮಾಡ್ತಾರಲ್ವ ಮಾಸ್ಟರ್ಸ್ಗಳು, ಅವರು ಅವ್ರ ಸ್ಟೂಡೆಂಟ್ಸ್ಗೆ ಒಂದೆರಡು ಮೂರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಅದು ಕೂಡ ನಡೀತಿತ್ತು. ಇಲ್ಲಿವರೆಗೇ ಬಂದಿದ್ದೀವಂತೆ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿ ನೋಡಿ ಮಕ್ಕಳುಗಳೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು. ನೋಡಿಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ವಿ. ನಾಲ್ವಡಿ ಕೃಷ್ಣರಾಜ ಒಡೆಯವರು ಕಲಾವೇದಿಕೆ ಅಂದ್ಬಿಟ್ಟು ಅದು ಸ್ಟೇಜ್ ಹಾಕ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿಸ್ತಿದ್ರು. ಇಲ್ಲಿ ತುಂಬ ಡ್ಯಾನ್ಸ್ ಕ್ಲಾಸ್ಗಳಿಂದ ಮಕ್ಕಳು ಬಂದು ಡ್ಯಾನ್ಸ್ ಮಾಡ್ತಿದ್ರು. ಆ ಕವಿತಕ್ಕ, ಕಾವ್ಯಕ್ಕ, ಭಾವ ಅವರೆಲ್ಲ ತುಂಬ ಜನ ಅದೇ ಈ ಕಡೆ ಫುಡ್ ಸ್ಟ್ರೀಟ್ ಕಡೆ ತುಂಬ ಜನ ಇದ್ದಾರೆ ಅಂದ್ಬಿಟ್ಟು ಅವರು ಬರಲೇ ಇಲ್ಲ. ಅದೇ ಅದು ಆಂಜನೇಯಂದು ವಿಗ್ರಹ ಇತ್ತಲ್ಲ, ಅಲ್ಲೇ ನಿಂತ್ಕೊಂಡಿದ್ರು, ನೋಡ್ಕೊಂಡು ಬರೋಗಿ ನಾವು ಇಲ್ಲೇ ಇರ್ತೀವಿ ಅಂತ. ಸರಿ ಅಂದ್ಬಿಟ್ಟು ನಾವು ಒಳಗಡೆ ಬಂದ್ವಿ. ಸೊ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನಾವು ಡ್ಯಾನ್ಸ್ ಪರ್ಫಾರ್ಮೆನ್ಸೇ ನೋಡ್ಕೊಂಡಿದ್ವಿ. ಅದಾದಮೇಲೆ ಇಲ್ಲಿ ತುಂಬ ಜನ ಬಂದಿದ್ದರು ಡ್ಯಾನ್ಸ್ ನೋಡೋದಕ್ಕಂತ. ನನ್ನ ತಮ್ಮ ತುಂಬ ಟೈಮ್ ಆಯಿತು, ಬನ್ನಿ ಹೋಗೋಣ ಅಂದ್ಬಿಟ್ಟು ಕರಿತಾನೆ ಇದ್ದ. ಅವನು ಋತ್ವಿನ ಎತ್ಕೊಂಡಿದ್ದ. ನಾನು, ನಮ್ಮ ಅಕ್ಕ ನಂದಿನಿ, ನಮ್ಮ ಚಿಕ್ಕಮ್ಮ ಡ್ಯಾನ್ಸ್ ನೋಡ್ಕೊಂಡಿದ್ವಿ. ಆಮೇಲೆ ಅವರು ಹೇಳ್ತಿದ್ರು ನೆಕ್ಸ್ಟು ತುಂಬ ಬೇರೆ ಬೇರೆ ಡಿಸ್ಟಿಕ್ಕಿಂದ ಫ್ಯಾಷನ್ ಶೋ ಮಾಡೋರೆಲ್ಲ ಬಂದಿದ್ದಾರೆ, ಇರಿ ಇರಿ ಅಂತ. ಸೊ ನಮಗೆ ಟೈಮ್ ಆಯ್ತು ಅಂದ್ಬಿಟ್ಟು ನಾವು ಅದನ್ನೆಲ್ಲ ನೋಡೋಕೆ ಹೋಗಲಿಲ್ಲ, ಬಂದುಬಿಟ್ವಿ. ಇಲ್ಲಿ ಉತ್ತಮ ಆರೋಗ್ಯಕ್ಕಾಗಿ ರಾಗಿ ಆ ಪೌಡರಿಂದ ಏನೇನು ಮಾಡಿದ್ದಾರೆ ಅದನ್ನೆಲ್ಲ ಅಲ್ಲಿ ಇಟ್ಟಿದ್ದರು. ನೆಕ್ಸ್ಟು ಗೇಮೆಲ್ಲ ಇತ್ತು. ನಾವೆಲ್ಲ ಗೇಮೆಲ್ಲ ಆಡೋಕ್ಕೆ ಹೋಗಲೇ ಇಲ್ಲ. ಅಲ್ಲಿ ಕವಿತಕ್ಕ ಬಾವರೆಲ್ಲ ವೆಯ್ಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು ಸುಮ್ಮನೆ ನೋಡಿಕೊಂಡು ಬಂದುಬಿಟ್ವಿ. ಆಮೇಲೆ ಅಲ್ಲಿ ಇವಾಗ ಫ್ಲವರ್ ಶೋ ಆಗಿರೋದ್ರಿಂದ ಬರೀ ಎಲ್ಲ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ಗಳೇ ಹಾಕಿದರು. ಅದನ್ನೆಲ್ಲ ನೋಡಿಕೊಂಡು ಇಲ್ಲಿ ಬಂದ್ವಿ. ಅಂದರೆ ಇದು ಮರಗಳು, ಡಿಫ್ರೆಂಟ್ ಡಿಫ್ರೆಂಟ್ ಮರಗಳು, ಅಳ್ ಅರಳಿ ಮರ ಆಗಿರ್ಬೋದು, ಆಲದ ಮರ ಆಗಿರ್ಬೋದು, ಆ ಥರದ್ದು ಈಗ ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ಇಟ್ಕೊಂಡಿರ್ತಾರಲ್ವ ಶೋಗಾಗಿ, ಆ ಥರದ್ದೆಲ್ಲ ಅಲ್ಲಿ ಇಟ್ಟಿದ್ದರು. ಫ್ಲವರ್ ಶೋದು ಈ ಲೈಟಿಂಗ್ಸ್ ಎಲ್ಲ ನೋಡಿ ನನಗೆ ಒಂದು ಒಂದು ಸೆಕೆಂಡು ಮೈಸೂರು ದಸರಾ ಲೈಟಿಂಗ್ಸ್ ಫೀಲ್ ಆಗಿಬಿಡ್ತು. ಬಟ್ ನಾವು ಟು ತೌಸಂಡ್ ಫಿಫ್ಟೀನಲ್ಲೆಲ್ಲ ನೋಡಿದಾಗ ಇಷ್ಟೊಂದೆಲ್ಲ ಅಪ್ಡೇಟು ಆಗಿರಲಿಲ್ಲ. ಸುಮ್ಮನೆ ಏನೋ ಫ್ಲವರ್ ಶೋ ಅಂದರೆ ಸ್ಕೂಲಿಂದ ನಮ್ಮನ್ನ ಕರ್ಕೊಂಡು ಬರ್ತಿದ್ದರು ಬರ್ತಿದ್ವಿ. ಸ್ಕೂಲಿಂದ ನಮ್ಮನ್ನ ಮಧ್ಯಾಹ್ನ ಟೈಮಿಗೆ ಕರ್ಕೊಬರ್ತಿದ್ರು. ಅಲ್ಲಿ ಹಿಂಗೆ ಬಂದಾಗ ನಮಗೇನಂದರೆ ಫ್ಲವರ್ ಶೋ ಅಂದರೆ ಅಲ್ಲಿ ಏನಂದರೆ ಆಟ ಆಡೋದೊಂದು ಇರ್ತಿತ್ತು. ಅದು ಬಿಟ್ಟರೆ ಎಲ್ಲದು ಸೀಡ್ಸ್ ನೇಮ್ಗಳಾಗಿರ್ಬೋದು, ಹಣ್ಣು ತರಕಾರಿಗಳ ನೇಮು, ಮತ್ತು ಅಲ್ಲಿ ವೆರೈಟಿ ವೆರೈಟಿ ಆಫ್ ಗಿಡಗಳನ್ನ ಹಾಕಿದ್ರಲ್ಲ, ಅದ್ರ ಹೆಸ್ರುಗಳ್ನ ಓದಿಕೊಂಡು ಅವಾಗೆಲ್ಲ ಒಂದು ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಡ್ತಿದ್ದೆ ಹೆಚ್ಚು. ಒಂದು ಐಸ್ ಕ್ರೀಮ್ ತಿಂದ್ಕೊಂಡು ಮನೆಗೆ ಹೋಗ್ತಿದ್ವಿ. ಹಾಂ, ಇವಾಗ ನಾನು ಟು ತೌಸಂಡ್ ಫಿಫ್ಟೀನಲ್ಲಿ ನೋಡಿದ್ದಕ್ಕೆ ಇವಾಗ ಬಂದಿರೋದಕ್ಕೂ ತುಂಬ ಅಂದರೆ ಅವಾಗೆಲ್ಲ ಲೈಟಿಂಗ್ಸ್ ಎಲ್ಲ ಏನೂ ಆ ಥರ ಮಾಡ್ತಿರಲಿಲ್ಲ. ಆಮೇಲೆ ಫುಡ್ ಸ್ಟ್ರೀಟು ಆಗಿರ್ಬೋದು ತುಂಬ ಕಮ್ಮಿ ಇರ್ತಿತ್ತು. ಇವಾಗ ಪಾರ್ಕ್ ಒಳಗಡೆಯೂ ಚಿಕ್ಕ ಚಿಕ್ಕದು ಒಂದು ಐಸ್ ಕ್ರೀಮು, ಪಾನಿಪುರಿ, ಗೋಬಿ ಆ ಥರ ಮಾತ್ರ ಇಟ್ಟಿದ್ರು. ಬಟ್ ಇಲ್ಲಿ ರೋಡಲ್ಲೂ ಕೂಡ ಫುಡ್ ಸ್ಟ್ರೀಟ್ ಇದೆ, ಅಲ್ಲಿಗೂ ಹೋಗಿದ್ವಿ. ಈ ಪಾರ್ಕ್ಗೆ ಬಂದ್ವಿ. ಈ ಪಾರ್ಕ್ ನೋಡಿಕೊಂಡು ನಾವು ಮತ್ತೆ ಏನಾದರೂ ತಿನ್ನೋಣ ಅಂದ್ಬಿಟ್ಟು ರೋಡ್ ಸೈಡನ್ನೇ ಫುಡ್ ಸ್ಟ್ರೀಟ್ ಇಟ್ಟಿದ್ರು ಈ ವರ್ಷ, ತಿನ್ಕೊಂಡು ಬಂದ್ವಿ. ಈ ಪಾರ್ಕಲ್ಲೂ ಅಷ್ಟೇ ಗಾಂಧೀಜಿಯವ್ರದ್ದು ಸ್ಟ್ಯಾಚು ಇತ್ತು. ಆಮೇಲೆ ಆ ಸೈಡ್ ಈ ಸೈಡು ಎರಡು ಆನೆಗಳನ್ನ ಫ್ಲವರಲ್ಲೇ ಮಾಡಿದರು. ಅದಾದಮೇಲೆ ಇಲ್ಲಿ ದೇವಸ್ಥಾನನೂ ಕೂಡ ಒಂದು ಎಲ್ಲೋ ಶೀಟ್ ಥರ ಮಾಡಿಬಿಟ್ಟು ಮಾಡಿದರು. ಆಮೇಲೆ ಇಲ್ಲಿ ಮಹದೇಶ್ವರ ದೇವ್ರದ್ದು ಕೂಡ ಒಂದು ವಿಗ್ರಹನ ಇಟ್ಟಿದ್ದರು. ಇಲ್ಲಿ ನಾವು ಟು ತೌಸಂಡ್ ಫಿಫ್ಟೀನಲ್ಲಿ ಬಂದಾಗಿಂದನೂ ಇವಾಗಿನವರೆಗೂ ಇದಂತೂ ಸಾಂಗ್ ಬರ್ತಿರುತ್ತೆ. ನೀರು ಮೇಲ್ಗಡೆ ಹೋಗೋದು, ಕೆಳಗಡೆ ಹೋಗೋದು, ಡ್ಯಾನ್ಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಿರುತ್ತೆ. ಈ ಶೋನ ನಾವು ಯಾವತ್ತೂ ಮಿಸ್ ಮಾಡ್ಕೋತಿರ್ಲಿಲ್ಲ. ಸ್ಕೂಲ್ ಟೈಮಲ್ಲಿ ಪ್ರತಿ ವರ್ಷವೂ ಕರ್ಕೊಬರ್ತಿದ್ರು. ಒಂದು ಸಾಂಗ್ ಬರ್ತಿತ್ತು, ಸಾಂಗ್ ಥರ ನೀರು ಮೇಲೆ ಕೆಳಗಡೆ ಬರೋದು ಈ ಥರ ಎಲ್ಲ ಆಗ್ತಿತ್ತು. ನಾವಿಲ್ಲಿ ಹೋದಾಗ ಒಂದು ಮೂರು ನಿಮಿಷಕ್ಕೆ ಆಫ್ ಆಗೋಯಿತು. ಅದು ಅವಾಗಿಂದ ನಡೀತಿತ್ತು ಅಂತ ಅನಿಸುತ್ತೆ. ನಾವಲ್ಲಿ ಬಂದಾಗ ಆಫ್ ಆಗೋಯಿತು. ಸರಿ ಅಂದ್ಬಿಟ್ಟು ನಾವು ಮುಂದೆ ಹೋದ್ವಿ. ಅಂದರೆ ಏನಂದರೆ ಇವಾಗ ಒಂದು ಟ್ರಯಾಂಗಲ್ ಶೇಪಲ್ಲಿ ಏನೇ ಮಾಡಿದ್ರು ಅದನ್ನು ಹೂನಲ್ಲೇ ಮಾಡಿರೋದು, ಸರ್ಕಲ್ ಮಾಡಿದ್ರು ಹೂನಲ್ಲೇ ಮಾಡಿರ್ತಾರೆ. ಒಂದು ಟೆಂಪಲ್, ಒಂದು ದೇವಸ್ಥಾನ ಮಾಡಿರ್ತಾರೆ ಅಂದ್ರೂ ಅದನ್ನು ಹೂನಲ್ಲೇ, ಆನೆ ಆ ಥರ ಎಲ್ಲದನ್ನು ಹೂನಲ್ಲೇ ಮಾಡಿರ್ತಾರೆ. ಇದು ನೋಡ್ಬೋದು, ಇಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ನ ರೆಪ್ರೆಸೆಂಟ್ ಮಾಡಿದ್ದಾರೆ. ಒಂದು ಹಳ್ಳಿ ಕಟ್ಟೆ ಥರ, ಯಜಮಾನರು ಕೂತಿರೋ ಥರ, ಊರು ಊರು ಜನ ಒಂದಷ್ಟು ಜನ ಕೂತಿರೋದು, ಮಾತಾಡ್ತಿರೋದು ಆ ಥರ, ಮತ್ತು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಬ್ಯಾಗ್ನ ತಗೊಂಡು ಹೋಗ್ತಿರೋ ಥರ ಎಲ್ಲ ಮಾಡಿದರು. ಮತ್ತು ಇದು ದನದ ದೊಡ್ಡಿ, ಹಳ್ಳಿ ಕಡೆ ಇದನ್ನ ನಾವು ಕುಡಿಕೆ ಅಂತ ಅಂತೀವಿ, ಅದನ್ನು ಕೂಡ ಚೆನ್ನಾಗಿ ಮಾಡಿದರು. ಒಬ್ಬ ರೈತ ಬಾಗ್ಲ ಹತ್ರ ನಿಂತಿರೋ ಥರ ಹಸು ದನಗಳು ಎಲ್ಲ ಇತ್ತು. ಇದು ಬಂದು ಹಳ್ಳೀಲಿ ಸಂತೆ ಮಾಡ್ತಿರ್ತಾರಲ್ವ, ಅದರದ್ದು ಒಂದು ಪಿಕ್ಚರು. ಹಳ್ಳಿ ಕಡೆ ವಾರಕ್ಕೊಂದ್ಸಲ ಈ ಥರ ಸಂತೆ ಮಾಡ್ತಾರೆ. ಹಳ್ಳಿ ಸೊಗಡನ್ನ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಮಕ್ಕಳಿಗೆ ಆಟ ಆಡೋದು ಗೇಮ್ಸ್ ಎಲ್ಲ ಇತ್ತು. ನಾವೆಲ್ಲ ಗೇಮ್ಸ್ ಎಲ್ಲ ಏನೂ ಆಡಲ್ಲ ಅಂದ್ಬಿಟ್ಟು ಯಾರನ್ನೂ ಅಲ್ಲಿ ಕರ್ಕೊಂಡು ಹೋಗಲಿಲ್ಲ, ಬಂದುಬಿಟ್ವಿ. ನೆಕ್ಸ್ಟ್ ಇಲ್ಲಿ ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಐದು ಯೋಜನೆಗಳನ್ನ ರೆಪ್ರೆಸೆಂಟ್ ಮಾಡಿದರು. ಅಲ್ಲಿರೋರ್ನ ಅಂದರೆ ಆ ಪಿಕ್ಚರ್ಗಳನ್ನ ನೋಡಿದ್ರೆ ಏನೋ ನಿಜವಾದ ಮನುಷ್ಯರ ಥರನೇ ಇತ್ತು. ಅವರು ಆ ಯೋಜನೆಗಳದ್ದು ಒಂದು ಚೀಟಿನ ಇಟ್ಕೊಂಡು ನಿಂತಿರುವಂಥದ್ದು ಫೋಟೋಸು ತುಂಬ ಅದಂತೂ ಮಸ್ತಿತ್ತು. ತುಂಬ ಜನ ಅಲ್ಲಿ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತಗ್ಸ್ ತೆಗ್ಸ್ಕೊತಿದ್ರು. ಇಲ್ಲಿ ಎರಡು ದನಗಳು ರೈತ ಇಟ್ಕೊಂಡು ಹೋಗ್ತಿರೋ ಥರ ಪಿಕ್ಚರ್ ಅಲ್ಲೂ ತುಂಬ ಚೆನ್ನಾಗಿತ್ತು. ಅಲ್ಲೂ ಹೋಗ್ಬಿಟ್ಟು ಎಷ್ಟೊಂದು ಜನ ಫೋಟೋಸ್ ತೆಗೆಸ್ಕೊತಿದ್ರು. ಇದು ಬಂದು ಕುರಿ ದೊಡ್ಡಿ, ಅಂದರೆ ಕೋಳಿಗಳು ಕುರಿಗಳನ್ನ ಎಲ್ಲ ಸಾಕ್ತಾರಲ್ವ ಹಳ್ಳಿ ಕಡೆ, ಸಪ್ರೇಟ್ ಒಂದು ಮನೆ ಮಾಡಿಕೊಂಡು ಆ ಥರ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಕೋಳಿ ಮರಿಗಳು, ಕೋಳಿ ಎಲ್ಲ ಹೆಂಗೆ ಇಟ್ಟಿದ್ರಂದರೆ ಮಸ್ತಿತ್ತು ಅದು. ನಮ್ಮ ಪೃಥ್ವಿನ ಕೂರಿಸ್ಬಿಟ್ಟು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೋತಿದ್ವಿ. ಈ ಕುರಿ ದೊಡ್ಡಿನಲ್ಲಿ ಕುರಿಗಳು, ಮೇಕೆಗಳು, ಹುಂಜ, ಚಿಕ್ಕ ಚಿಕ್ಕದು ಕೋಳಿ ಮರಿಗಳು, ಕೋಳಿ ಎಲ್ಲ ತುಂಬ ಚೆನ್ನಾಗಿ ಇಟ್ಟಿದ್ರು. ಅದ್ರ ಸುತ್ತ ಪಾಟ್ಗಳೆಲ್ಲ ಇಟ್ಟಿದ್ರಲ್ಲ, ಹಂಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೆಕ್ಸ್ಟು ಇಲ್ಲಿ ಕಾವೇರಮ್ಮಂದು ಒಂದು ವಿಗ್ರಹನ ಇಟ್ಟು ಅದಕ್ಕೂ ಕೂಡ ಸುತ್ತ ಪಾಟ್ಗಳೆಲ್ಲ ಇಟ್ಟಿದ್ದರು. ಅಲ್ಲೂ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಎಷ್ಟೊಂದು ಜನ ಅವ್ರಿಗೆ ಅವ್ರಿಗೆ ಏನೇನು ಇಷ್ಟ ಅಲ್ಲೆಲ್ಲ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೊಳ್ಳೋದಕ್ಕಿಲ್ಲಿ ಅಲೋ ಇತ್ತು. ಸೊ ಹಂಗಾಗಿ ತೆಗ್ಸ್ಕೊತಿದ್ರು. ಆಮೇಲೆ ಇಲ್ಲಿ ಒಂದು ಸೈಕಲ್ ಥರ ಒಂದು ಇತ್ತು, ಬಟ್ ಅದೇನೋ ಸೈಕಲ್ ಅಲ್ಲ, ಅದ್ರೊಳಗಡೆನೂ ಕೂಡ ಪಾಟ್ಗಳೆಲ್ಲ ಇಟ್ಟಿದ್ದರು. ಋತ್ವಿನ ನಿಲ್ಲಿಸ್ಬಿಟ್ಟು ಒಂದೆರಡು ಫೋಟೋ ತೆಗೆಯೋಣ ಅಂತ ಹೋದ್ವಿ. ಅಲ್ಲೂ ಕೂಡ ಋತ್ವಿ ಅದು ಎಲೆಗಳು ಎಲ್ಲ ಕಿತ್ತು ಕಿತ್ತು ಎಸಿತಿದ್ಲು. ಸೊ ಕರ್ಕೊಂಡು ಮುಂದೆ ಹೋದ್ವಿ. ನೆಕ್ಸ್ಟು ನಮಗೆ ಈ ಫ್ಲವರ್ ಶೋನಲ್ಲಿ ತುಂಬ ಇಷ್ಟ ಆಗಿದ್ದು I love ಮಂಡ್ಯ ಅಂತ ತುಂಬ ಇಷ್ಟ ಆಯಿತು. ಆ ಫ್ಲವರ್ ಶೋ ಒಂದು ಫೈವ್ ಡೇಸ್ ನಡೆಯುತ್ತೆ. ಪ್ರತಿದಿನ ಕೂಡ ಈ ಹಾರ್ಟ್ದು ಹಾರ್ಟ್ ಒಳಗಡೆ ರೆಡ್ಡು ಫ್ಲವರ್ಸ್ ಇದೆ ಅಲ್ವಾ, ಅದನ್ನು ಡೈಲಿ ಚೇಂಜ್ ಮಾಡ್ತಾನೆ ಇರ್ತಾರೆ. ಬರೀ ಹಾರ್ಟ್ ಅಂತಲ್ಲ, ಫುಲ್ಲು I love ಮಂಡ್ಯ ಅಂತ ಇರೋದನ್ನು ಡೈಲಿ ಹೂಗಳನ್ನ ಚೇಂಜ್ ಮಾಡ್ತಾನೆ ಇರ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಹೂಗಳನ್ನ ಹಾಕ್ತಿರ್ತಾರೆ. ನನಗಂತೂ ತುಂಬ ಇಷ್ಟ ಆಯಿತು ಅದು. ನೆಕ್ಸ್ಟು ಮತ್ತೆ ನಾವು ಈ ಪಾರ್ಕ್ ಒಳಗಡೆ ಒಂದು ರೌಂಡ್ ಬರೋ ಅಷ್ಟರಲ್ಲಿ ಮತ್ತೆ ಇದು ವಾಟರ್ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಆವಾಗಲೇ ನಾವು ಈ ಪಾರ್ಕಿಗೆ ಬಂದಾಗ ಒಂದು ಮೂರು ನಿಮಿಷಕ್ಕೇ ಸ್ಟಾಪ್ ಆಗೋಗಿತ್ತು. ನಾವು ಒಂದು ರೌಂಡ್ ಬರೋ ಅಷ್ಟರಲ್ಲಿ ಮತ್ತೆ ಇದು ಸಾಂಗೆಲ್ಲ ಪ್ಲೇ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಋತ್ವಿಗೆ ಇದು ಎಲ್ಲ ತೋರಿಸ್ಕೊಂಡು ಅವಳು ಇದು ಸ್ವಲ್ಪ ನೀರು ಅಂದರೆ ಅವ್ಳಿಗೆ ಸ್ವಲ್ಪ ಇಷ್ಟ, ಹಂಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಅವಳಿಗೆ ತೋರಿಸ್ಕೊಂಡು ನಾವು ನೋಡಿಕೊಂಡು ಬಂದ್ವಿ. ಮುಂದೆ ಇಲ್ಲಿ ಹಣ್ಣು ಮತ್ತು ತರಕಾರಿಯಿಂದ ಒಂದಷ್ಟು ಜನ ಫಿಲಮ್ ಆ್ಯಕ್ಟರ್ಸ್ ಆಗಿರ್ಬೋದು, ರಾಷ್ಟ್ರಪೀಠ ಪ್ರಶಸ್ತಿ ಬಂದಿರೋರ್ದಾಗಿರ್ಬೋದು, ಹಣ್ಣು ಮತ್ತು ತರಕಾರಿನಲ್ಲಿ ಅವರ ಮುಖನ ಕೆತ್ತನೆ ಮಾಡಿ ಇಟ್ಟಿದ್ದರು. ಅದನ್ನೆಲ್ಲ ನೋಡಿಕೊಂಡು ಇಲ್ಲಿ ಬಂದ್ವಿ. ಒಂದು ಹಳ್ಳಿ ಮನೆ, ಮನೆ ಸುತ್ತ ಮಾಮೂಲಿ ಚೆಂಡು ಹೂದು ಗಿಡಗಳೆಲ್ಲ ಹಾಕಿದರು, ಬೆಳೆಸಿದ್ರು. ನೆಕ್ಸ್ಟ್ ಇಲ್ಲಿ ಒಬ್ಬ ಆಂಟಿ ಮತ್ತು ಅಂಕಲ್ಲು ಕೂತಿರೋ ಥರ ಇಟ್ಟಿದ್ದರು. ಮತ್ತು ಇಲ್ಲಿ ಒಬ್ಬ ರೈತ ನೇಗಿಲನ್ನ ಹೆಗ್ಲ ಮೇಲೆ ಎತ್ಕೊಂಡು ನಿಂತಿರುವಂಥದ್ದು ಇಟ್ಬಿಟ್ಟು ರೈತರನ್ನ ಸ್ಮರಿಸೋಣ ಅಂದ್ಬಿಟ್ಟು ಒಂದು ರೈಟಿಂಗ್ಸಲ್ಲಿ ಬರೆದ್ಬಿಟ್ಟು ಅದಕ್ಕೆ ಫುಲ್ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿದರು. ತುಂಬ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ನಾವು ಬಂದಿದ್ದು ಫುಡ್ ಸ್ಟ್ರೀಟ್ ಕಡೆಗೆ. ಎರಡು ಪಾರ್ಕ್ ಮಧ್ಯೆ ಒಂದು ಮೇನ್ ರೋಡ್ ಇದೆ, ಅಲ್ಲಿ ಫುಡ್ ಸ್ಟ್ರೀಟ್ನ ಇಟ್ಕೊಂಡಿದ್ರು. ಇಲ್ಲಿ ನಾವು ತಿಂತಿರೋದು ಹಪ್ಪಳ, ಮಾಮೂಲಿ ಹಪ್ಪಳನೇ, ಬಟ್ ಇದನ್ನು ಸ್ವಲ್ಪ ಸೈಜ್ ದೊಡ್ಡದಾಗಿದೆ ಅಷ್ಟೇ. ಇದನ್ನು ಫಿಫ್ಟಿ ರುಪೀಸ್ ಅಂದ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಈ ಸ್ವಲ್ಪ ಚಟ್ನಿ ಪುಡಿ ಥರ ಬರುತ್ತಲ್ಲ ಆ ಥರದ್ದು ಸ್ವಲ್ಪ ಖಾರ ಖಾರ ಥರ ಇತ್ತು, ಅದನ್ನು ಮೇಲ್ಗಡೆ ಹಾಕ್ಬಿಟ್ಟು ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಅಂದರೆ ನಾವು ಚಿಕ್ಕದು ಹಪ್ಪಳನ ಮನೇಲಿ ಎಣ್ಣೆ ಹಾಕೊಂಡು ತಿಂತೀವಲ್ಲ ಅದೇ ಥರ ಸ್ವಲ್ಪ ಸ್ವಲ್ಪ ಅಗಲ ಇತ್ತು ಅಷ್ಟೇ. ನೆಕ್ಸ್ಟ್ ಇಲ್ಲೇ ಜಿಲೇಬಿ, ಬಿಸಿ ಬಿಸಿ ಜಿಲೇಬಿ ಮಾಡ್ತಿದ್ರು, ಅದನ್ನು ತೊಗೊಂಡು ತಿಂದ್ವಿ. ಆ್ಯಂಡ್ ನಂದಿನಿ ಬಜ್ಜಿ ತಿನ್ಬೇಕಂದ್ಬಿಟ್ಟು ಬಜ್ಜಿ ತೊಗೊಂಡು ತಿಂದ್ಲು. ಅದಾದಮೇಲೆ ನೆಕ್ಸ್ಟ್ ಇಲ್ಲೇ ಮುಂದೆ ನಮ್ಮ ಅಕ್ಕ ಪಾನಿಪುರಿ ತಿನ್ನಬೇಕು ಅಂತ ಅಂದ್ಲು. ಸೊ ಹಂಗಾಗಿ ಅವಳು ಪಾನಿಪುರಿ ತಿಂದ್ಬಿಟ್ಟು ನೆಕ್ಸ್ಟು ನಾವು ಮತ್ತೆ ಐಸ್ ಕ್ರೀಮ್ ತಿನ್ಬೇಕಂದ್ಬಿಟ್ಟು ಮುಂದೆ ಬಂದ್ವಿ. ಐಸ್ ಕ್ರೀಮ್ ತಿಂದ್ಕೊಂಡು ಇಲ್ಲಿ ರಂಗೋಲಿ ಬಿಡೋದಕ್ಕೆ ಈಸಿಯಾಗಿ ಏನೇನೋ ಇಟ್ಕೊಂಡಿದ್ರು, ಅದೆಲ್ಲನೂ ಸ್ವಲ್ಪ ಜನ ತಗೋತಿದ್ರು. ಅದೆಲ್ಲ ನೋಡಿಕೊಂಡು ಹಾಂ ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ನಾವು ಬಂದ್ವಿ. Thank you for watching.